ತಾಳಿಕೋಟಿ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ನಡೆಯುತ್ತಿರುವ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಭಕ್ತಿಸಾಗರ ಸೃಷ್ಟಿಸಿದೆ. ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಕಮಿಟಿ ಹಾಗೂ ಮಹಿಳಾ ಬಳಗದ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಈ ಪ್ರವಚನ ಪ್ರತಿದಿನ ಸಾಯಂಕಾಲ ಆರು ನಲವತ್ತೈದಕ್ಕೆ ಪ್ರಾರಂಭವಾಗುತ್ತದೆ. ಒಂದು ಗಂಟೆಗಳ ಕಾಲ ಭಕ್ತರಿಗೆ ಆಧ್ಯಾತ್ಮಿಕ ಚಿಂತನೆಗೆ ವೇದಿಕೆ ಒದಗಿಸುತ್ತಿದೆ. ವೇದಮೂರ್ತಿ ಸಿಎಂ ಹಿರೇಮಠ್ ಹಾಗೂ ಬೆನಾಳ್ ಮಠ ಗುರುಗಳು ಒಂದು ತಿಂಗಳ ಕಾಲ ಈ ಪ್ರವಚನಗಳನ್ನು ವಾಚಿಸುತ್ತಿದ್ದು, ಶ್ರಾವಣ ಮಾಸದ ಮಹತ್ವ, ಶಿವನ ಮಹಿಮೆ, ದೇವಿ ಪೂಜೆ ಮತ್ತು ಆಧ್ಯಾತ್ಮಿಕ ಜೀವನದ ಬಗ್ಗೆ ಅಮೂಲ್ಯ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಕಾಶಿಬಾಯಿ ಬಂಟನೂರು ಅಮ್ಮನವರು ಹಾಗೂ ಶಾಂತಮ್ಮ ತಾಯಿ ಕೊಳೂರು ಅವರು ಪ್ರತಿದಿನ ಪ್ರವಚನದಲ್ಲಿ ಉಪಸ್ಥಿತರಿದ್ದು ತಮ್ಮ ಹಿತವಚನಗಳ ಮೂಲಕ ಭಕ್ತರಿಗೆ ಪ್ರೇರಣೆ ನೀಡುತ್ತಿದ್ದಾರೆ. ಕಳೆದ ಶುಕ್ರವಾರ ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾದ ಈ ಪ್ರವಚನ ಇಂದು ಆರನೇ ದಿನಕ್ಕೆ ಕಾಲಿಟ್ಟಿದೆ. ಆರನೇ ದಿನದ ಪ್ರವಚನವು ಅತಿ ಸುಂದರವಾಗಿ, ವಿಸ್ತಾರವಾಗಿ ನಡೆಯಿತು. ಪ್ರವಚನಕಾರರು ಶ್ರಾವಣ ಮಾಸದ ಪವಿತ್ರತೆಯನ್ನು ವಿವರಿಸಿ ಭಕ್ತರಿಗೆ ತಾಯಿಯ ಕೃಪೆಗೆ ಪಾತ್ರರಾಗಲು ಮಾರ್ಗದರ್ಶನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತಾದಿಗಳು, ಸಮಾಜದ ಹಿರಿಯರು, ಮುಖಂಡರು ಹಾಗೂ ಮಹಿಳೆಯರು ಭಾಗವಹಿಸಿ ತಾಯಿಯ ಆಶೀರ್ವಾದ ಪಡೆದರು. ದೇವಸ್ಥಾನ ಕಮಿಟಿ ಸದಸ್ಯರು ಹಾಗೂ ಮಹಿಳಾ ಬಳಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, S C N T V news, Talikoti.